ಇತ್ತೀಚೆಗೆ ಬೀದರಿನ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಂಡು ಸಂತೋಷ್ ಪಾಂಚಾಲ್ ಅಂತ ಹೇಳಿ, ಸಚಿನ್ ಪಾಂಚಾಲ್ ಅನ್ನುವಂಥ ವ್ಯಕ್ತಿ ಡೆತ್ ನೋಟ್ ಮೃತ್ಯುಪತ್ರ ಬರೆದು ಸತ್ತಿದ್ದಾರೆ. ಅದರಲ್ಲಿ 8 ಜನರ ಹೆಸರು ಹಾಕಿದ್ದಾರೆ. 8 ಜನರ ಹೆಸರುಗಳಲ್ಲಿ ಇಬ್ಬರು ರೌಡಿ ಸೀಟರಿದ್ದಾರೆ, ಇಬ್ಬರು ಮಹಾರಾಷ್ಟ್ರದವರಿದ್ದಾರೆ, ಅದರೊಳಗೊಬ್ಬ ಶಿವಸೇನೆಯ ನಾಯಕ ಇದ್ದಾನೆ, ಅವನು ರೌಡಿ ಸೀಟರು, ಸೋಲಾಪುರದವರಿದ್ದಾರೆ, ಬೆಂಗಳೂರಿನವರಿಬ್ಬರಿದ್ದಾರೆ. ಇನ್ನು ಪ್ರಮುಖವಾಗಿ ಮಾನ್ಯ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಅವರ ಆಪ್ತರಿದ್ದಾರೆ. ಸೊ ಇವರು 8 ಜನರ ಹೆಸರು ಬರೆದು ಅವರು ಆತ್ಮಹತ್ಯೆ ಮಾಡಿಕೊಂಡಂಥ ಗುತ್ತಿಗೆದಾರರ ನ್ಯಾಯ ಕೊಡಿಸಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಮಾಡ್ತೀನಿ. ಸಾಯುವಂಥ ವ್ಯಕ್ತಿ ಯಾರು ಸಾಯ್ತಾರಲ್ಲ, ಅವ್ರು ಸುಳ್ಳು ಸುಳ್ಳೇ ಯಾರ್ದೋ ಹೆಸರು ಬರೆದು ಸಾಯೋದಿಲ್ಲ. ಸಾಯುವಾಗ ಸತ್ಯವನ್ನೇ ಹೇಳ್ತಾರೆ. 100ಕ್ಕೆ 100 ಹೇಳ್ತೀನಿ ನಾನು. ಸೊ ಸಾಯ್ತಾ ಇದ್ದೀನಿ ನಾನು, ನಾನ್ಯಾಕೆ ಸುಳ್ಳು ಹೇಳಿ ಅನ್ನುವಂಥ ಮನೋಭಾವನೆ ಅವರಲ್ಲಿರುತ್ತೆ. ಮತ್ತು ಆ ಹೆಸರು ಬರೆಯಕ್ಕೆ ಅವರಿಗೆ ಮೂರ್ಖರವರು. ಮತ್ತು ದಾಖಲೆ ಸಹಿತ ಇದೆ. ಪ್ರಿಯಾಂಕ್ ಖರ್ಗೆ ಅವರಿಗೆ 6 ಸಲ ಭೇಟಿಯಾಗಿದ್ದೀನಿ ಅನ್ನುವಂಥದ್ದು ಇದೆ, ಫೋನ್ನಲ್ಲಿ ಮಾತನಾಡಿದ್ದೀನಿ ಅಂತನ್ನುವಂಥದ್ದು ಬರೆದಿದ್ದಾರೆ. 5 ಲಕ್ಷ ರೂಪಾಯಿ, 5 ಲಕ್ಷ ರೂಪಾಯಿ ಆ ಇವರು ಹೆಸರು ಯಾರು ಅವ್ರದ್ದು, ರಾಜು ಕಪ್ನೂರ್, ಇವರು ಖರ್ಗೆ ಅವರ ಆಪ್ತ, ಇವ್ರ ಹೆಸರು ಬರೆದಿದ್ದಾರೆ. ಇವ್ರ ಹೆಂಡತಿಗೆ 5 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ದಾಖಲೆ ಇದೆ. SBI ಅಕೌಂಟಿಗೆ ಕಪ್ನೂರ್ ಬ್ರಾಂಚ್ಗೆ ಅವರು ಟ್ರಾನ್ಸ್ಫರ್ ಮಾಡಿದ್ದು ದಾಖಲೆ ಇದೆ. ಹೀಗೆ ಎಲ್ಲ ದಾಖಲೆ ಇರುವಂತಹ ಸಂದರ್ಭದಲ್ಲಿ ಇವತ್ತು ಅದನ್ನ ಮುಚ್ಚಾಕುವಂತಹ ಪ್ರಯತ್ನ ಮಾಡ್ತಾ ಇರುವಂತಹದ್ದು ಅತ್ಯಂತ ಖಂಡನೀಯ ಮಾತು. ಅಂದ್ರೆ ಈ ರಾಜಕಾರಣಿಗಳು ಯಾರನ್ನು ಬಲಿ ತಗೊಳ್ತಾರೆ? ಗುತ್ತಿಗೆದಾರರನ್ನ, ಪೊಲೀಸರನ್ನ, ಪೊಲೀಸ್ ಅಧಿಕಾರಿಯನ್ನ, ಸರ್ಕಾರಿ ಅಧಿಕಾರಿಗಳನ್ನ, ತಹಸೀಲ್ದಾರನ್ನ, DCಗಳನ್ನ, ಇವರನ್ನು ಬಲಿ ತಗೊಳ್ತಾರೆ. ಇವರು ತಿಂದು ತೇಗಾಡಿ ಲೂಟಿಖೋರ್ರು ಇವರು. ಇವ್ರಿಗೆ ಏನೂ ಆಗೋದಿಲ್ಲ. ಸೊ ಈ ರೀತಿಯ ಒಂದು ಪ್ರಿಯಾಂಕ್ ಖರ್ಗೆ ಅವರ ಈ ಇದರಲ್ಲಿ ಆದಂಥ ಘಟನೆ ಇದೆಯಲ್ಲ, ಅವರೂ ಕೂಡ ಜವಾಬ್ದಾರರನ್ನೇ. 8 ಜನರನ್ನ ಬಂಧಿಸಿ ಅವರ ಕಾಲ್ ಲಿಸ್ಟು, ಅವರ ಎಲ್ಲ CC ಕ್ಯಾಮೆರಾಗಳನ್ನು ಎಲ್ಲೆಲ್ಲಿ ಏನೇನಾಗಿದೆ ಅಂತನ್ನುವಂಥದ್ದು ದಾಖಲೆ ಸಹಿತ ತನಿಖೆ ಆದರೆ ಎಲ್ಲ ಹೊರಬೀಳುತ್ತೆ, ಟೋಟಲ್ ಹೊರಬೀಳುತ್ತೆ.
ಮತ್ತು ಆ ಇದರಲ್ಲಿ ಮೃತ್ಯುಪತ್ರದಲ್ಲಿ, ಅಂದರೆ ಡೆತ್ ನೋಟ್ನಲ್ಲಿ ಅವರು ಕೊನೆಗೆ ಬರೆದಿದ್ದಾರೆ, ಈ 8 ಜನರ ಅಪಾದಿತರು ನಾನು ಇವ್ರ ಸಲುವಾಗಿಯೇ ಇವ್ರ ಕೊಲೆ ಅಂತನೂ ಮಾಡುವ ದೃಷ್ಟಿಯಿಂದಲೇ ನಾನು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ 4 ಜನರನ್ನು ಇವರು ಸುಪಾರಿ ಕೊಟ್ಟು ಕೊಲೆ ಮಾಡೋರಿದ್ದಾರೆ ಅಂತೇಳಿ ಆ 4 ಜನರ ಹೆಸರು ಬರೆದಿದ್ದಾರೆ. ಅದರಲ್ಲಿ ನಮ್ಮ ಶ್ರೀರಾಮ ಸೇನೆ ಸಂಘಟನೆಯ ರಾಷ್ಟ್ರೀಯ ಗೌರವ ಅಧ್ಯಕ್ಷರಾದಂತಹ ಪೂಜ್ಯ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು, ಆಂದೋಲ್ ಮಠದವರು, ಜೇವರ್ಗಿ ತಾಲೂಕಿನ ಕಲಬುರಗಿ ಜಿಲ್ಲೆಯವರು, ಅವ್ರದ್ದು ಹೆಸರಿದೆ. ಇನ್ನು ಅಲ್ಲಿಯ MLA Mattikod, Basavaraj Mattikod ಅಂತನ್ನುವಂಥವ್ರು ಅವ್ರ ಹೆಸರಿದೆ. ಸೊ ಈ ರೀತಿ ಆ ಮೃತ್ಯು ಪತ್ರದಲ್ಲಿ ಇವರು 4 ಜನರಿಗೆ ಸುಪಾರಿ ಕೊಟ್ಟಿದ್ದಾರೆ, ಇವ್ರು ಕೊಲೆ ಆಗತ್ತೆ ಅಂತನ್ನುವಂಥ ಸಾಯೋ ವ್ಯಕ್ತಿ ಬರೀತಾನೆ. ಅಂದ್ರೆ ಯಾವ ರೀತಿ ಹೇಗೆ ನಡೀತಾ ಇದೆ. ಚಂದು ಪಾಟೀಲ್, ಕಲಬುರಗಿಯ ಬಿಜೆಪಿಯ ಲೀಡರ್, ಮಣಿಕಂಠ ರಾಠೋಡ್ ಇತ್ತೀಚೆಗೆ ನಡೆದಂಥ MLA ಚುನಾವಣೆಯಲ್ಲಿ ಪ್ರಿಯಾಂಕಾ ಖರ್ಗೆ ವಿರುದ್ಧ ನಿಂತಂತ ವ್ಯಕ್ತಿ, 5,000 ಓಟ್ನಿಂದ ಸೋತಂತ ವ್ಯಕ್ತಿ, ಇನ್ನು ನಿಶ್ಚಿತವಾಗಿ ಮುಂದಿನ ಸಲ ನನ್ನನ್ನು ಸೋಲಿಸ್ತಾರೆ ಅಂತ ಹೇಳಿ ಈ ವ್ಯಕ್ತಿಯನ್ನು ಕೂಡ ಕೊಲೆ ಮಾಡುವಂತಹದ್ದು ರಿಲೀಸ್ನಲ್ಲಿ ಇವ್ರದ್ದು ಇದೆ, ಸುಪಾರಿ ಕೊಟ್ಟಿದ್ದಾರೆ. ಅಂದ್ರೆ ಮಾನ್ಯ ಪ್ರಿಯಾಂಕಾ ಖರ್ಗೆ ಅವರೇ, ನೀವು ಏನ್ ಮಾಡ್ತಾ ಇದ್ದೀರಿ? ನೀವು ನಿಮ್ಮ ಮಾದರಿ ಏನು? ನೀವು ಸಚಿವರಾಗಿದ್ದೀರಿ, MLA ಆಗಿದ್ದೀರಿ, ಸಂವಿಧಾನದ ಬಗ್ಗೆ ಮಾತನಾಡ್ತೀರಿ, ಡಾಕ್ಟರ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಿ. ಸೊ ಇದೇನಾ ಸಂವಿಧಾನ, ಇದೇನಾ ಕಾನೂನು? ಕೊಲೆ ಮಾಡುವಂಥ ಪ್ರವೃತ್ತಿಯ ಮಾನಸಿಕತೆ ನಿಮ್ದ, ಸೇಡು ತೀರಿಸ್ಕೊಳ್ಳೋದ? ಆ ಮಣಿಕಂಠ ರಾಠೋಡ್ ಮೇಲೆ ಮತ್ತು ನಮ್ಮ ಪೂಜ್ಯ ಸ್ವಾಮೀಜಿಯವರ ಮೇಲೆ ಒಂದು ಸ್ವಲ್ಪ ಏನಾದರೂ ಮಾತಾಡಿದ್ರೆ ಸಾಕು, ಕೇಸು ಕೇಸು ಕೇಸು. ನಮ್ಮ ಸ್ವಾಮೀಜಿಯವರಂತೂ 8-10 ಸಲ ಗಡಿಪಾರು ಮಾಡಿಸಿದ್ದಾರೆ. ಏನ್ ಮಾಡ್ತಾ ಇದ್ರಿ ನೀವು? ಸೊ ನಿಮಗಿದು ಶೋಭೆ ತರುವಂತಹದ್ದಲ್ಲ. ಸಂವಿಧಾನ ಬಗ್ಗೆ, ಕಾನೂನು ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಮಾತನಾಡಕ್ ನೈತಿಕತೆನೇ ಇಲ್ಲ ರೀ ನಿಮ್ಗೆ. ಈ ರೀತಿಯ ಪ್ರವೃತ್ತಿ, ಈ ರೀತಿ ಕೊಲೆ ಮಾಡ್ತಾ ಇದ್ದಾರೆ. ಆ ಬಸವರಾಜ್ ಮತ್ತಿಕೋಡ್ ಮೊನ್ನೆ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಗೊಂಡಿದ್ದೆ ಒಬ್ಬ MLA, ಹಾಲಿ MLA complaint ಕೊಡಕ್ ಹೋದ್ರೆ ಕಂಪ್ಲೇಂಟ್ ತಗೊಳ್ತಾ ಇಲ್ಲ. ಮೇಲಿನ ಆರ್ಡರ್ ಬರ್ಬೇಕು, ಪ್ರಿಯಾಂಕಾ ಆರ್ಡರ್ ಬರ್ಬೇಕು, ಪ್ರಿಯಾಂಕಾ ಹೇಳಿದ ಮೇಲೆ ಅಲ್ಲಿ ಎಲ್ಲ ಮುಂದಿನ ಪ್ರಕ್ರಿಯೆ ನಡೆಯುತ್ತೆ. ಅಂದ್ರೆ ಒಬ್ಬ MLAದೇ ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಅಂತಂದ್ರೆ ಇನ್ನು ಸಾಮಾನ್ಯ ಜನರ ಕತೆ ಏನು ಅಂತನೂ ಊಹೆ ಮಾಡ್ಕೊಳ್ಳಿ. ಇಲ್ಲಿ ಅಷ್ಟೇ ಅಲ್ಲ, ಮೊನ್ನೆ ನಡೆದಂಥ ಬೆಳಗಾವಿಯಲ್ಲೂ ಕೂಡ CT Ravi ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಇನ್ನೂವರೆಗೆ ಸ್ವೀಕಾರ ಮಾಡಿಲ್ಲ, ಇನ್ನೂವರೆಗೆ FIR ಇಲ್ಲ, ಇನ್ನೂವರೆಗೆ ಚಾರ್ಜ್ ಶೀಟ್ ಇಲ್ಲ. ಚಾರ್ಜ್ ಶೀಟ್ ಬಿಡಿ ದೂರ ಉಳಿತು, FIR ಮಾಡಿಲ್ಲ, ಕಂಪ್ಲೇಂಟ್ ಸ್ವೀಕಾರ ಮಾಡಿಲ್ಲ. ಅಂದ್ರೆ ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಗೂಂಡಾ ರಾಜ್ಯನ ಇದು? ಇನ್ನೊಂದು ಬಿಹಾರ್ ಮಾಡಕ್ ಹೊರಟಿದ್ದೀರಿ, ಇನ್ನೊಂದು ಕಾಶ್ಮೀರ್ ಮಾಡಕ್ ಹೊರಟಿದ್ದೀರಿ ನೀವು.
ಸೊ ಇದು ಭಯಾನಕವಾಗಿ ಜನ ನೋಡ್ತಾ ಇದ್ದಾರೆ, ಜನ ಕೇಳ್ತಾ ಇದ್ದಾರೆ. ಜನ ಅಲ್ಲಲ್ಲೇ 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 ಈ ಭ್ರಷ್ಟ ಇವರಿಗೆ ನಾವು ಓಟ್ ಕೊಟ್ಟಿದ್ದು ತಪ್ಪಾಯಿತು ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಸೊ ನಾನು ಅದಕ್ಕಾಗಿ ನಾನು ಕೊನೆಯದಾಗಿ ಹೇಳೋದಿಷ್ಟೇ, ಈ ಒಂದು ಇದೇನಿದೆ ಬೇಡಿಕೆಗಳಲ್ಲಿ ನಾನು ಸರ್ಕಾರಕ್ಕೆ ಕೆಲವೊಂದು ಬೇಡಿಕೆಗಳನ್ನು ಇಡ್ತಾ ಇದ್ದೀನಿ. ಈ ಮೊನ್ನೆ ನಡೆದಂಥ ಕಲಬುರಗಿಯ ಆತ್ಮಹತ್ಯೆ ಪ್ರಕರಣದ ಸಂಬಂಧಪಟ್ಟ DC ಅವರಿಗೆ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.